ಇಂದು ನನ್ನ ಮತ್ತು ನೀಲೂನ ಮದುವೆಯಾಗಿತ್ತು. ನಾವಿಬ್ಬರೂ ತುಂಬ ಸಂತೋಷದಲ್ಲಿದ್ದೆವು. ನನಗಾದ ಅವಮಾನದ ಸೇಡು ತೀರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಲಿದ್ದೇನೆ ಇಂದು ನಾನು. ಹಾಗೆ ತುಂಬ ಖುಷಿಯಲ್ಲಿದ್ದೆ. ಆದರೆ ನೀಲು ನನ್ನಂಥ ಶ್ರೀಮಂತ ಸುಂದರ ಹುಡುಗನನ್ನು ಮದುವೆಯಾದ ಖುಷಿಯಲ್ಲಿದ್ದಳು. ಅವಳಿಗೆ ಒಂದು ದೊಡ್ಡ ಕನಸಿತ್ತು. ಶೀಘ್ರದಲ್ಲಿ ಅದು ಒಡೆದು ಹೋಗುತ್ತಿತ್ತು. ನಾನು ನೀಲುನೊಂದಿಗೆ ಬಾಡಿಗೆ ಫ್ಲ್ಯಾಟ್ಗೆ ಬಂದೆ. ಇದು ನನ್ನ ಸ್ವಂತ ಫ್ಲ್ಯಾಟ್ ಎಂದು ಹೇಳಿ ಅವಳನ್ನು ನಂಬಿಸಿದೆ. ಯಾಕಂದರೆ ನನ್ನ ಬಳಿ ಸಾಕಷ್ಟು ಹಣವಿದೆ. ಆದ್ದರಿಂದ ನಾನು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಬದುಕಬಹುದಾಗಿತ್ತು. ನೀಲು ನನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಳೆಂದರೆ ನನ್ನ ಪ್ರತಿಯೊಂದು ಮಾತನ್ನು ಕಣ್ಣು ಮುಚ್ಚಿ ನಂಬುತ್ತಿದ್ದಳು. ನಾನು ಅವಳ ನಂಬಿಕೆಯ ಲಾಭವನ್ನು ಪಡೆಯುವ ಬಗ್ಗೆ ಯೋಚಿಸುತ್ತಿದ್ದೆ. ಆ ಫ್ಲ್ಯಾಟ್ ಪೂರ್ತಿ ವಿವಿಧ ಥರದ ಹೂಗಳಿಂದ ಅಲಂಕೃತವಾಗಿತ್ತು. ನೀಲು ನನ್ನ ತೋಳೊಂದಿಗೆ ತೋಳು ಸೇರಿಸಿ ಖುಷಿಯಿಂದಲೇ ಫ್ಲ್ಯಾಟ್ ಒಳಗೆ ಪ್ರವೇಶಿಸಿದಳು. ಅವಳಿಗಂತೂ ಜಗತ್ತನ್ನೇ ಗೆದ್ದ ಖುಷಿ, ಪ್ರಪಂಚವೇ ಕೈಯಲ್ಲಿರುವಷ್ಟು ಆನಂದದಲ್ಲಿದ್ದಳು. ನನಗೂ ಒಳಗೊಳಗೆ ತುಂಬ ಸಂತೋಷವಾಗುತ್ತಿತ್ತು. ನಾನು ಈಗಲೂ ನೀಲು ಏನು ಚಿಂತಿಸಿ ನನ್ನೊಂದಿಗೆ ಇಂತಹ ಸಂಬಂಧಕ್ಕೆ ಒಪ್ಪಿರಬಹುದು ಎಂದು ಯೋಚಿಸುತ್ತಿದ್ದೆ. ಬಹುಶಃ ಅವಳು ಮರೆತಿರಬಹುದು. ಪ್ರಪಂಚದಲ್ಲಿರುವ ಪ್ರತಿಯೊಂದು ತನ್ನದಾಗಿಸುವಷ್ಟು ಹಣವಿತ್ತು ನನ್ನ ಬಳಿ. ಪ್ರಪಂಚದ ಯಾವುದೇ ವಸ್ತು ಅಥವಾ ಖುಷಿಯನ್ನು ಖರೀದಿಸುವಷ್ಟು ಶ್ರೀಮಂತನಾಗಿದ್ದೆ ನಾನು. ನಾನು ಬಯಸಿದಂತೆ ಜನರನ್ನು ನಡೆಸುವ ತಾಕತ್ತು ಕೂಡ ನನ್ನಲ್ಲಿತ್ತು. ಅವಳು ಯಾವ ಮಣ್ಣಿಂದುಂಟಾದವಳು? ತನ್ನನ್ನು ತಾನು ಏನೆಂದು ತಿಳಿದುಕೊಂಡಿದ್ದಾಳೆ? ನನ್ನ ಗೆಳೆಯರ ಮುಂದೆ ನನ್ನನ್ನೇ ನಗಪಾಟಲಿ ಮಾಡಿ ಅಷ್ಟು ಸುಲಭದಲ್ಲಿ ಪಾರಾಗಬಹುದು ಎಂದು ಯೋಚಿಸಿದಳು. ಹಾಗೆ ಆಗಲು ಸಾಧ್ಯವೇ ಇಲ್ಲ. ಅದರಲ್ಲಿ ಯಾವ ಸಂದೇಹನೂ ಬೇಡ. ಅವಳು ತಯಾರಾಗಿ ಸುಂದರಿಯಾಗಿ ನಿಂತಿದ್ದಳು. ನಿಜವಾಗಿಯೂ ಅವಳೊಬ್ಬಳು ಅಪ್ಸರೆಯೇ ಸರಿ. ನನಗೆ ತುಂಬ ಹುಡುಗಿಯರ ಪರಿಚಯವಿತ್ತು. ಅವರೊಂದಿಗೆ ಒಡನಾಟ ಇತ್ತು. ಆದರೆ ನೀಲು ಅವರೆಲ್ಲರಿಗಿಂತಲೂ ಭಿನ್ನವಾಗಿದ್ದಳು. ಅವಳ ಸೌಂದರ್ಯ ನೋಡಿ ಒಂದು ಕ್ಷಣ ನಾನು ಕೂಡ ಕಳೆದು ಹೋದೆ. ಅವಳಿಲ್ಲದೆ ಬದುಕಲು ಸಾಧ್ಯವಿಲ್ಲ ಎಂದೆನಿಸುತ್ತಿತ್ತು. ನಾನು ಅವಳ ಆ ಸೌಂದರ್ಯದ ಲಾಭ ಮನಸ್ಸೋ ಇಚ್ಛೆ ಅನುಭವಿಸಿದೆ. ಯಾರನ್ನು ತನ್ನ ಹತ್ತಿರ ಸೇರಿಸಿಕೊಳ್ಳದ ಅದೇ ನೀಲು ಸ್ವತಃ ತನ್ನನ್ನು ತಾನೇ ನನಗೆ ಅರ್ಪಿಸಿದಳು. ಅವಳೆನಿಸಿದಳು ಇದು ನಮ್ಮ ಜೀವನದ ಹೊಸ ಪ್ರಾರಂಭವೆಂದು. ಆದರೆ ನಾನು ಅವಳ ಸಂತೋಷಗಳನ್ನು ಉದಿಸುವ ಮುನ್ನವೇ ಕೊಲ್ಲಲು ಬಯಸಿದ್ದೆ. ನನ್ನ ಸ್ವಂತ ಕೈಗಳಿಂದ ಅವಳ ಕತ್ತು ಹಿಸುಕಿ ಸಾಯಿಸಲು ಬಯಸಿದ್ದೆ. ಅವಳ ಮುಖದಲ್ಲಿ ಮೂಡಲಿರುವ ದುಃಖದ ಛಾಯೆ ನೋಡಿ ಖುಷಿ ಪಡಲು ಬಯಸಿದ್ದೆ. ರಾತ್ರಿ ಪೂರ್ತಿ ಅವಳನ್ನು ಅನುಭವಿಸಿ ನಾನು ನನ್ನ ಸೇಡನ್ನು ತೀರಿಸುವಲ್ಲಿ ಯಶಸ್ವಿಯಾಗಿದ್ದೆ. ಬೆಳಗಾಗುತ್ತಲೇ ವಿಚ್ಛೇದನದ ಕಾಗದಗಳನ್ನು ಮೇಜಿನ ಮೇಲಿಟ್ಟು ಆ ಫ್ಲ್ಯಾಟ್ನಿಂದ ಹೊರಬಂದೆ. ನನ್ನ ಉದ್ದೇಶ ಈಡೇರಿತ್ತು. ನನಗೆ ಮಾಡಿದ ಅವಮಾನಕ್ಕೆ ಸೇಡು ತೀರಿಸಿಕೊಂಡಿದ್ದೆ. ಆದ್ದರಿಂದಲೇ ನನ್ನ ಮನಸ್ಸು ಭಾರ ಕಳೆದು ಹಗುರಾಗಿತ್ತು. ನನಗೆ ಹೇಗೋ ಮುಂಚಿನಿಂದಲೇ ಹುಡುಗಿಯರನ್ನು ಬಳಸಿ ನಂತರ ಕೈ ಬಿಡುವ ಸ್ವಭಾವವಿತ್ತು. ಆದ್ದರಿಂದ ನನಗೆ ಇದು ದೊಡ್ಡ ಸಂಗತಿ ಆಗಿರಲಿಲ್ಲ.
ಓಕೆ.
ನಾನಂತೂ ನೀಲುಳ ಅವಸ್ಥೆಯನ್ನು ಯೋಚಿಸಿ ಸಂತಸದಲ್ಲಿ ತೇಲುತ್ತಿದ್ದೆ. ಅವಳನ್ನು ಅವಳು ಏನೆಂದು ತಿಳಿದಿದ್ದಳು?
ಯಾಕೆ ಅವಳಿಗೆ ಅಷ್ಟೊಂದು ಅಹಂಕಾರ? ಆದರೆ ನಾನು ಅವಳ ಅಹಂಕಾರ ಪೂರ್ತಿ ಇಳಿಸಿದ್ದೆ. ನನ್ನ ಹೆಸರು ಅನಿಲ್. ನಾನು ಶ್ರೀಮಂತ ಮನೆಯಲ್ಲಿ ಜನಿಸಿದ ಕುಡಿ. ನನ್ನ ತಂದೆಗೆ ಸ್ವಂತ ಬಿಸ್ನೆಸ್ ಇತ್ತು. ಅವರ ಬಿಸ್ನೆಸ್ ವಿದೇಶಗಳ ರಾಜ್ಯಗಳಿಗೂ ಹಬ್ಬಿತ್ತು. ಮನೆಯಲ್ಲಿ ಬಹಳಷ್ಟು ಹಣ, ಅಂತಸ್ತು ಎಲ್ಲಾನೂ ಇತ್ತು. ತಂದೆ ತಾಯಿಯ ಮುದ್ದಿನ ಮಗ. ತಂಗಿ ಅಂಜಲಿ ನನಗಿಂತ 4 ವರ್ಷ ಸಣ್ಣವಳು. ಅವಳು ನಮ್ಮೆಲ್ಲರ ಉಸಿರಾಗಿದ್ದಳು. ಅವಳಿಗಾಗಿ ನಾವೆಲ್ಲರೂ ಜೀವಿಸುತ್ತಿದ್ದೆವು. ನಾನು ಗಾಜಿಯಾಬಾದ್ನ ಪೋಸ್ಟ್ ರೆಸಿಡೆನ್ಸಿಯಲ್ಲಿ ನನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದೇನೆ. ಎಲ್ಲ ರೀತಿಯ ಐಷಾರಾಮಿ ಸೌಕರ್ಯವಿರುವ ಮನೆಯಾಗಿದ್ದು ಪ್ರಪಂಚದ ಯಾವುದೇ ವಸ್ತುವಾದರೂ ಸರಿ, ಅದು ನಮ್ಮ ಬಂಗಲೆಯಲ್ಲಿ ಇತ್ತು. ಆದ್ದರಿಂದ ನನ್ನ ಜೀವನ ನನಗೆ ಇಷ್ಟ ಬಂದ ಹಾಗೆ ಜೀವಿಸ್ತಿದ್ದೆ. ನನ್ನ ತಾಯಿ ಸಮಾಜ ಸೇವಕಿಯಾಗಿದ್ದರೂ ಪ್ರತಿ ಕ್ಷಣ ಒಂದಲ್ಲೊಂದು ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಳ್ಳುತ್ತಿದ್ದರು. ತಂದೆ ಹೆಚ್ಚಿನ ಸಮಯ ವಿದೇಶದಲ್ಲಿ ಇರುತ್ತಿದ್ದರು. ಯಾಕಂದರೆ ಅವರ ಹೆಚ್ಚಿನ ಬಿಸ್ನೆಸ್ಗಳು ವಿದೇಶದಲ್ಲಿಯೇ ಇತ್ತು. ವರ್ಷದ ಹೆಚ್ಚಿನ ದಿನಗಳು ಭಾರತದಿಂದ ಹೊರಗೆ ಕಳೆಯುತ್ತಿದ್ದರು. ನನ್ನ ತಂಗಿ ಅಂಜಲಿ ಹಾರ್ಡ್ ವರ್ಕ್ ಮತ್ತು ಬುದ್ಧಿವಂತ ಹುಡುಗಿ. ಅವಳಿಗೆ ಪುಸ್ತಕ ಓದುವುದೆಂದರೆ ಎಲ್ಲಿಲ್ಲದ ಪ್ರೀತಿ. ಅದಕ್ಕಾಗಿ ಮನೆಯಲ್ಲಿಯೇ ಒಂದು ಸಣ್ಣ ಗ್ರಂಥಾಲಯವನ್ನು ಕೂಡ ತಯಾರಿಸಿದ್ದಳು. ಅಂಜಲಿಯನ್ನು ನೋಡಬೇಕಾದ್ರೆ ಗ್ರಂಥಾಲಯಕ್ಕೆ ಹೋದರೆ ಸಾಕು, ಯಾವಾಗಲೂ ಅಲ್ಲೇ ಇರುತ್ತಿದ್ದಳು. ಅವಳು ಹೆಚ್ಚಿನ ಸಮಯ ಕಾಲೇಜು ಮತ್ತು ಗ್ರಂಥಾಲಯದಲ್ಲಿ ಇರುತ್ತಿದ್ದಳು. ಆಮೇಲೆ ನನಗೆ ಮನೆಯಲ್ಲಿ ಕಾಲ ಕಳೆಯುವುದೆಂದರೆ ಇಷ್ಟನೇ ಇಲ್ಲ. ಕಾಲೇಜಿನ ನಂತರ ಸ್ನೇಹಿತರೊಂದಿಗೆ ಮೋಜು ಮಸ್ತಿ ಮಾಡ್ತಿದ್ದೆ. ಯಾಕಂದರೆ ಇದು ನನಗೆ ಉತ್ಸಾಹ ತರುತ್ತಿದ್ದ ವಿಷಯ ಮತ್ತು ನನ್ನ ಹವ್ಯಾಸವಾಗಿತ್ತು. ಹೆಚ್ಚಿನ ಸಮಯ ಪಾರ್ಟಿ ಮಾಡಿ ತಿರುಗುತ್ತಿದ್ದೆ. ಮನೆಯಲ್ಲಿರುವುದು ತುಂಬಾನೇ ಕಮ್ಮಿ. ಪ್ರತಿದಿನ ಹೊಸತೊಂದು ಜಾಗ ನೋಡಿ ಅಲ್ಲಿ ಪಾರ್ಟಿ ಮಾಡ್ತಿದ್ದೆ. ತಂದೆ ತಾಯಿ ತಂಗಿಯ ನಂತರ ನನಗೆ ಹೆಚ್ಚು ಪ್ರೀತಿ ಇರುವುದು ನನ್ನ ಸ್ನೇಹಿತರ ಮೇಲೆ. ಮನೆಯಲ್ಲಿ ಅಂಜಲಿ ಅಲ್ಲದೆ ಬೇರಾರೂ ಇರುತ್ತಿರಲಿಲ್ಲ. ಅವಳಾದರೆ ಪ್ರತಿಕ್ಷಣ ಪುಸ್ತಕದಲ್ಲಿ ಮುಳುಗಿರುತ್ತಿದ್ದಳು. ನನಗೂ ಮನೆಯಲ್ಲಿ ತುಂಬ ಬೋರಾಗ್ತಿತ್ತು. ಅವಳು ಹೀಗೆ ಎಷ್ಟೊತ್ತು ನೋಡಿದರೂ ಪುಸ್ತಕದೊಳಗೆ ಬಿದ್ದುಕೊಂಡಿರುವುದು ನೋಡಲು ನನಗೆ ಇಷ್ಟನೇ ಇಲ್ಲ. ಆದ್ದರಿಂದಲೇ ಹೆಚ್ಚಿನ ಸಮಯ ಸ್ನೇಹಿತರೊಂದಿಗೆ ಕಳೆಯುತ್ತಿದ್ದೆ. ಅಮ್ಮ ಅಪ್ಪ ನಮ್ಮ ಮೇಲೆ ಯಾವತ್ತೂ ಯಾವುದೇ ರೀತಿ ನಿರ್ಬಂಧಗಳನ್ನು ಹೇರಿರಲಿಲ್ಲ. ನಾವು ಪ್ರತಿಯೊಂದರಲ್ಲೂ ಸ್ವತಂತ್ರರಾಗಿದ್ದೆವು. ನಮ್ಮನ್ನು ಯಾರೂ ಕೇಳುವವರಿಲ್ಲ. ಎಲ್ಲಿರುತ್ತೇವೆ, ಏನು ಮಾಡುತ್ತೇವೆ ಎಂದು ನೋಡುವವರಿಲ್ಲ. ಖರ್ಚಿಗಾಗಿ ಅವಶ್ಯಕತೆಗಿಂತ ಹೆಚ್ಚಿನ ಹಣ ನಮಗೆ ಸಿಗ್ತಿತ್ತು. ಆದ್ದರಿಂದಲೇ ಸ್ನೇಹಿತರ ಜೊತೆ ಕೂಡಿ ದುಂದುವೆಚ್ಚ ಮೋಜು ಮಸ್ತಿ ಮಾಡ್ತಿದ್ದೆವು. ನಾನಂತೂ ಕನಸಿನ ಲೋಕದಲ್ಲಿ ತೇಲಾಡುವ ವ್ಯಕ್ತಿಯಾಗಿದ್ದೆ. ಕಣ್ಣು ತೆರೆಯುವಾಗ ಕಂಡ ಕನಸೆಲ್ಲ ಚಿದರಿ ಹೋಗುತ್ತದೆ ಎಂದು ಮರೆತೇ ಹೋಗಿತ್ತು. ನನಗೆ ಕಾರ್ ರೇಸಿಂಗ್ ಜೊತೆಗೆ ಇನ್ನೊಂದು ಚಟಾನೂ ಇತ್ತು. ಅದು ಹುಡುಗಿಯರ ಜೊತೆ ಸ್ನೇಹ ಸ್ಥಾಪಿಸಿ ಅವರೊಂದಿಗೆ ಫ್ಲರ್ಟ್ ಮಾಡೋದು. ನಾನಂತೂ ಆಗರ್ಭ ಶ್ರೀಮಂತನಾಗಿದ್ದೆ. ನನ್ನ ಪರ್ಸನಾಲಿಟಿ ಕೂಡ ಚೆನ್ನಾಗಿತ್ತು. ಇದರಿಂದ ಹುಡುಗಿಯರು ಸ್ವಯಂ ನನ್ನ ಹತ್ರ ಬಂದು ಸಂಬಂಧ ಇಟ್ಟುಕೊಳ್ಳುತ್ತಿದ್ದರು. ನಾನು ಕೂಡ ಪ್ರತಿಯೊಬ್ಬರ ಜೊತೆನೂ ಸ್ನೇಹ ಸಂಬಂಧ ಇಟ್ಟುಕೊಳ್ಳುತ್ತಿದ್ದೆ. ಯಾಕಂದರೆ ಇದು ನನ್ನ ಹವ್ಯಾಸ ಮತ್ತು ಖುಷಿ. ಪ್ರತಿಯೊಂದು ಹುಡುಗಿಯರ ಜೊತೆ ಸಂಬಂಧ ಬೆಳೆಸಿ ಅವರೊಂದಿಗೆ ಮನಬಂದಂತೆ ಸುತ್ತಾಡುತ್ತಿದ್ದೆ. ಯಾವುದಾದ್ರೂ ಹುಡುಗಿ ಮದುವೆ ವಿಷಯ ಹೇಳಿದರೆ ನಾನು ಖಡಾಖಂಡಿತವಾಗಿ ನಿರಾಕರಿಸ್ತಿದ್ದೆ. ಕೆಲವು ಸಮಯ ಕಳೆಯಲು ಮಾತ್ರ ನಾನು ಅವರೊಂದಿಗೆ ಸಂಬಂಧವಿಟ್ಟುಕೊಳ್ಳುತ್ತಿದ್ದೆ. ಅವರನ್ನು ಮದುವೆಯಾಗುವ ಯಾವುದೇ ಉದ್ದೇಶ ನನಗಿರಲಿಲ್ಲ. ಮದುವೆ ಮಾತ್ರ ನನ್ನ ತಂದೆ ತಾಯಿ ಕಂಡು ಹಿಡಿದ ವಧುವಿನೊಂದಿಗೆ ಎಂದು ನಿರ್ಧರಿಸಿದ್ದೆ.
ಆದ್ದರಿಂದಲೇ ಮದುವೆ ವಿಷಯ ಹೇಳಿ ತುಂಬ ಹುಡುಗಿಯರು ನನ್ನಿಂದ ದೂರವಾಗಿದ್ದರು. ಮತ್ತೆ ಹೇಳುತ್ತಿದ್ದರು, ನೀನೊಬ್ಬ ಶ್ರೀಮಂತ ತಂದೆಯ ದಾರಿ ತಪ್ಪಿದ ಶ್ರೀಮಂತ ಮಗ ಎಂದು. ಇದರಲ್ಲಿ ತಪ್ಪೇನಿರಲಿಲ್ಲ. ಅವರು ಹೇಳಿದ್ದು 100% ಸರಿ. ನಾನು ಅವರು ಹೇಳಿದಂತೆ ಇದ್ದೆ. ಶ್ರೀಮಂತ ತಂದೆಯ ದಾರಿ ತಪ್ಪಿದ ಶ್ರೀಮಂತ ಮಗ, ಹಣದ ಸೊಕ್ಕಿನಿಂದ ನಡೆಯುವ ಯುವಕ. ಯಾರನ್ನೂ ಕೇಳುತ್ತಿರಲಿಲ್ಲ. ನನ್ನದೇ ಆದ ಮೋಜು ಮಸ್ತಿಯಲ್ಲಿ ಮುಳುಗಿರ್ತಿದ್ದೆ. ನನ್ನ ಸ್ನೇಹಿತರು ನಗರದ ಶ್ರೀಮಂತರ ಮಕ್ಕಳೇ ಆಗಿದ್ದರು. ಆದ್ದರಿಂದಲೇ ಅವರಿಗಾಗಿ ನಾನು ಮನಬಂದಂತೆ ಖರ್ಚು ಮಾಡುತ್ತಿದ್ದೆ. ಸ್ನೇಹಿತರೆಲ್ಲ ನನ್ನ ದುಬಾರಿ ಕಾರಿನಲ್ಲಿ ದಿನಪೂರ್ತಿ ನನ್ನ ಜೊತೆ ತಿರುಗುತ್ತಿದ್ದರು. ನಾನು ಎಲ್ಲಿ ಹೋದರೂ ಅಲ್ಲಿ ಹೊಸತೊಂದು ಹೊಳಪು ಬರ್ತಿತ್ತು. ನನ್ನ ಸ್ನೇಹಿತರ ಗುಂಪು ತುಂಬ ದೊಡ್ಡ ಗುಂಪು. ಹುಡುಗರು ಮತ್ತು ಹುಡುಗಿಯರು ಇದ್ದರು. ಎಲ್ಲರೂ ಶ್ರೀಮಂತ ಮನೆತನದವರು. ಎಲ್ಲರೂ ಹಣವನ್ನು ನೀರಿನ ಥರ ಖರ್ಚು ಮಾಡುತ್ತಿದ್ದೆವು. ನನ್ನ ಸ್ನೇಹಿತರೆಲ್ಲರೂ ರಿಲೇಶನ್ಶಿಪ್ನಲ್ಲಿದ್ದರು. ಎಲ್ಲರೂ ಒಂದು ಹುಡುಗಿಯನ್ನು ಪ್ರೀತಿಸಿ ಅವಳೊಂದಿಗೆ ಮಾತ್ರ ಸುತ್ತುತ್ತಿದ್ದರು. ಆದರೆ ನನ್ನ ಮನಸ್ಸು ಮಾತ್ರ ಒಂದು ಹುಡುಗಿಯಲ್ಲಿ ನಿಲ್ಲುತ್ತಿರಲಿಲ್ಲ. ಆದ್ದರಿಂದ ನಾನು ಪ್ರತಿದಿನ ಹುಡುಗಿಯರನ್ನು ಬದಲಿಸ್ತಿದ್ದೆ. ಒಂದು ಹುಡುಗಿಯಿಂದ ಮನಸ್ಸು ತುಂಬಿದರೆ ಮತ್ತೊಬ್ಬಳ ಜೊತೆ ಸಂಬಂಧ ಬೆಳೆಸ್ತಿದ್ದೆ. ಹೊಸ ಹುಡುಗಿಯನ್ನು ಹುಡುಕಲು ಶುರು ಮಾಡುತ್ತಿದ್ದೆ. ಇದು ನನಗೆ ಸುಲಭವಾಗಿತ್ತು. ಯಾಕಂದರೆ ನನಗೆ ಗೊತ್ತಿತ್ತು ಹುಡುಗಿಯರು ಹಣ ಮತ್ತು ಅಂತಸ್ತಿನ ಹಿಂದೆ ಬೀಳುತ್ತಾರೆ ಎಂದು. ಅದೆರಡೂ ನನ್ನಲ್ಲಿ ಬೇಕಾದಷ್ಟಿತ್ತು. ನನ್ನ ತಂದೆ ತಾಯಿಗೆ ಇದಾವುದರ ಪರಿವೆಯೇ ಇರಲಿಲ್ಲ. ಅವರ ಹಣ ನಾನು ಹೇಗೆ ಖರ್ಚು ಮಾಡುತ್ತೇನೆ ಎಂದು ಅವರು ಯಾವತ್ತೂ ಕೇಳಿರಲಿಲ್ಲ. ಅವರು ಮಕ್ಕಳನ್ನು ಫ್ರೀಯಾಗಿ ಬಿಟ್ಟಿದ್ದರು. ಆದ್ದರಿಂದಲೇ ನನಗೆ ಹೆತ್ತವರ ಭಯವಿರಲಿಲ್ಲ. ಅವರಿಬ್ಬರೂ ನನ್ನನ್ನು ಯಾವತ್ತೂ ಪ್ರಶ್ನಿಸಿರಲಿಲ್ಲ. ಎಲ್ಲಿರುತ್ತೇನೆ, ಏನು ಮಾಡುತ್ತೇನೆ ಎಂದು ಅವರಿಗೂ ಗೊತ್ತಿರಲಿಲ್ಲ. ಆದರೆ ನನ್ನ ತಂಗಿ ಅಂಜಲಿಗೆ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ನನ್ನನ್ನು ಯಾವಾಗಲೂ ಉಪದೇಶಿಸುತ್ತಿದ್ದಳು. ಡ್ರಾಮೆಬಾಜ್ ಎಂದು ಹೇಳಿ ಹೀಯಾಳಿಸುತ್ತಿದ್ದಳು. ಎಷ್ಟೇ ಆದರೂ ಅವಳು ನನ್ನ ತಂಗಿ. ಅಣ್ಣ ತಂಗಿಯರ ಮಧ್ಯೆ ಇದೆಲ್ಲ ಸಾಧಾರಣವಾಗಿತ್ತು. ನನಗೆ ಕಲಿಕೆಯಲ್ಲಿ ಮನಸ್ಸಿರಲಿಲ್ಲ. ಕೇವಲ ಒಂದು ಡಿಗ್ರಿಗಾಗಿ ಕಾಲೇಜಿಗೆ ಹೋಗುತ್ತಿದ್ದೆ. ನನ್ನ ತಂದೆಗೆ ಸ್ವಂತ ಬಿಸ್ನೆಸ್ ಇದೆ. ಇದೆಲ್ಲವನ್ನು ನೋಡಿಕೊಳ್ಳಬೇಕಾದದ್ದು ನಾನೇ. ನನ್ನಿಂದ ಕೆಲಸ ಮಾಡಲಾಗುತ್ತಿರಲಿಲ್ಲ. ನಾನೇನಾದರೂ ಕೆಲಸಕ್ಕೆ ಹೋಗುತ್ತೇನೆಂದರೆ ಅವರಿಗದು ಇಷ್ಟವಾಗುತ್ತಿರಲಿಲ್ಲ. ಜನ ಏನೆನ್ನಬಹುದು, ಸ್ವಂತ ಬಿಸ್ನೆಸ್ ಇರುವಾಗ ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡುವುದನ್ನು ಅವರು ಒಪ್ಪುತ್ತಿರಲಿಲ್ಲ. ಆದ್ದರಿಂದಲೇ ನಾನು ವಿದ್ಯಾಭ್ಯಾಸವನ್ನು ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಯಾವತ್ತೂ ಮನಸ್ಸಿಟ್ಟು ಕಲಿಯಲಿಲ್ಲ. ನನ್ನ ಗುಂಪಿನಲ್ಲಿದ್ದ ಸ್ನೇಹಿತರು ಅಷ್ಟೇ, ಎಲ್ಲರೂ ನನ್ನ ಹಾಗೆ ಯೋಚಿಸುತ್ತಿದ್ದರು. ನನ್ನ ಮತ್ತು ಅವರ ನಡುವಿನ ಒಂದೇ ಒಂದು ವ್ಯತ್ಯಾಸವೆಂದರೆ ಅವರು ಒಂದು ಹುಡುಗಿಯ ಜೊತೆ ಜೀವನ ಕಳೆಯಲು ಬಯಸ್ತಿದ್ರು ಮತ್ತು ಅವರನ್ನು ತುಂಬ ಪ್ರೀತಿಸ್ತಿದ್ರು. ಜೀವನ ಪೂರ್ತಿ ಆ ಹುಡುಗಿಯ ಜೊತೆ ಜೀವಿಸಲು ನಿರ್ಧರಿಸಿದ್ದರು. ಆದರೆ ನನ್ನೊಂದಿಗೆ ಪ್ರತಿದಿನ ಮೊದಲಿಗಿಂತಲೂ ಹೆಚ್ಚು ಸುಂದರವಾದ ಹುಡುಗಿ ಇರುತ್ತಿದ್ದಳು. ಅವರ ತೋಳುಗಳನ್ನು ಬಳಸಿ ನಡೆಯುತ್ತಿದ್ದೆ. ಅವಳನ್ನು ಅನುಭವಿಸಿ ಮನಸ್ಸು ತುಂಬಿದ್ರೆ ಹಣ ಕೊಟ್ಟು ನನ್ನಿಂದ ದೂರ ಮಾಡ್ತಿದ್ದೆ. ಮೊದಲಿಂದಲೂ ನನಗೆ ಹುಡುಗಿಯರ ಮೇಲೆ ಯಾವುದೇ ಭರವಸೆ ಇರಲಿಲ್ಲ.
ಒಂದು ಹಂತದವರೆಗೆ ಸ್ನೇಹ ಬೆಳೆಸಿ ಮತ್ತೆ ಅವರನ್ನು ದೂರ ಮಾಡ್ತಿದ್ದೆ. ಒಬ್ಬಳಲ್ಲಿ ಮಾತ್ರ ಮನಸ್ಸು ನಿಲ್ಲುತ್ತಿರಲಿಲ್ಲ. ಒಂದೇ ಹುಡುಗಿಯ ಜೊತೆ ಜೀವನ ವ್ಯರ್ಥ ಮಾಡಲು ರೆಡಿ ಇರಲಿಲ್ಲ ನಾನು. ಒಂದೇ ಹುಡುಗಿಯನ್ನು ಪ್ರೀತಿಸಿ ಅವಳೊಂದಿಗೆ ಜೀವನ ಪೂರ್ತಿ ಕಳೆಯುವುದು ಚಿಂತಿಸಲು ಸಾಧ್ಯವಿಲ್ಲ. ಹುಡುಗಿಯರದ್ದು ಒಂದೇ ಗೋಳು. ಅವರು ಮದುವೆಯಾಗಿ ನನ್ನೊಂದಿಗೆ ಬದುಕಲು ಬಯಸುತ್ತಿದ್ದರು. ಅವರನ್ನು ಮದುವೆಯಾಗಿ ಅವರು ಹೇಳಿದಂತೆ ಮನೆಯಲ್ಲಿ ಕುಳಿತುಕೊಂಡರೆ ನನ್ನ ಸ್ವಾತಂತ್ರ್ಯದ ಕೊನೆಯಾಗ್ತಿತ್ತು. ನಾನು ಮುಕ್ತ ವ್ಯಕ್ತಿ. ಇಂತಹ ಜಂಜಾಟದಲ್ಲಿ ಬೀಳುವುದು ನನಗೆ ಇಷ್ಟ ಇಲ್ಲ. ನಾನೊಬ್ಬ ಗಾಳಿಯಲ್ಲಿ ಹಾರುವ ಸ್ವತಂತ್ರ ಪಕ್ಷಿ. ಯಾವುದೇ ಗೂಡಿನಲ್ಲಿ ಬಂದಿಯಾಗುವುದು ಇಷ್ಟವಿಲ್ಲ. ನನ್ನ ಮದುವೆಯನ್ನು ಹೆತ್ತವರು ಯಾವುದಾದರೂ ಶ್ರೀಮಂತ, ಹೆಸರುವಾಸಿ, ಸುಸಂಸ್ಕೃತ ಮನೆತನದ ಹುಡುಗಿಯೊಂದಿಗೆ ನಡೆಸಬಹುದು ಎಂದು ಗೊತ್ತಿತ್ತು. ಆದ್ದರಿಂದಲೇ ಯಾರೊಂದಿಗೂ ನಾನು ಮದುವೆಯ ಪ್ರಸ್ತಾಪವನ್ನು ಇಡಲಿಲ್ಲ. ನಾನು ಬದುಕಿನಲ್ಲಿ ಅಡ್ವೆಂಚರ್ ಮಾಡಬಯಸುತ್ತೇನೆ. ನಾನು ಓದುತ್ತಿದ್ದ ಕಾಲೇಜಿನಲ್ಲಿದ್ದ ಹುಡುಗಿಯರು ನನ್ನ ಹಿಂದೆ ಸುತ್ತುತ್ತಿದ್ದರು. ನನ್ನ ಮನಸ್ಸಿಗೆ ಹಿಡಿಸಿದ ಸುಂದರ ಯುವತಿಯೊಂದಿಗೆ ಸಂಬಂಧ ಬೆಳೆಸ್ತಿದ್ದೆ. ನನಗೂ ಆ ಹುಡುಗಿಗೂ ಬೇಸರವಾಗದ ರೀತಿಯಲ್ಲಿ ಆ ಸಂಬಂಧ ಕೊನೆಗೊಳಿಸ್ತಿದ್ದೆ. ಯಾವುದೇ ಸಮಸ್ಯೆ ಮುಂದೆ ಎದುರಾಗದಂತೆ ನನ್ನ ಜೀವನ ಅತ್ಯಂತ ಖುಷಿಯಿಂದಲೇ ಸಾಗ್ತಿತ್ತು. ನೀಲುನನ್ನು ಭೇಟಿಯಾಗುವುದಕ್ಕಿಂತ ಮುಂಚಿನವರೆಗೂ ನನ್ನ ಜೀವನ ಖುಷಿಯಿಂದ ಸಮಾಧಾನಕರವಾಗಿತ್ತು. ಕಾಲೇಜಿನಲ್ಲಿ ಸ್ನೇಹಿತರೊಂದಿಗೆ ಒಂದು ಫಂಕ್ಷನ್ಗಾಗಿ ತಯಾರಿ ನಡೆಸುತ್ತಿದ್ದೆವು. ನಾನು ಕಾಲೇಜಿನಲ್ಲಿ ಯಾವುದೇ ಫಂಕ್ಷನ್ ಆದರೂ ಸರಿ ಅದರಲ್ಲಿ ಭಾಗವಹಿಸ್ತಿದ್ದೆ. ಆದರೆ ಆ ದಿನ ಸ್ಟೇಜ್ನಲ್ಲಿ ನಾವು ಒಂದು ಆ್ಯಕ್ಟ್ ಮಾಡಬೇಕಾಗಿತ್ತು. ಆ್ಯಕ್ಟ್ಗಾಗಿ ಒಂದು ಹುಡುಗ ಮತ್ತು ಹುಡುಗಿಯ ಅವಶ್ಯಕತೆ ಇತ್ತು. ಏಡ್ಸ್ ರೋಗ ಜಾಗರೂಕತೆಯ ಬಗ್ಗೆ ಇದ್ದ ಪರ್ಫಾರ್ಮೆನ್ಸ್ ಆಗಿತ್ತು. ಈ ರೋಗದಿಂದ ಹೇಗೆ ದೂರವಿರುವುದು, ಹೇಗೆ ತಡೆಗಟ್ಟಬಹುದು ಎನ್ನುವುದನ್ನು ಅಭಿನಯಿಸಬೇಕಾಗಿತ್ತು. ನನ್ನ ಸ್ನೇಹಿತರು ಈ ಪಾತ್ರವನ್ನು ಮಾಡಲು ನನಗೆ ಹೇಳಿದರು. ಯಾಕಂದರೆ ಈ ಅಭಿನಯ ನಾನು ಚೆನ್ನಾಗಿ ಮಾಡ್ತಿದ್ದೆ. ಅವರಿಗೂ ಗೊತ್ತಿತ್ತು ನನಗೆ ಎಷ್ಟು ಗರ್ಲ್ ಫ್ರೆಂಡ್ಸ್ ಇದ್ದರೆಂದು ಮತ್ತು ಅವರೆಲ್ಲರೊಂದಿಗೆ ನಾನು ಫ್ಲರ್ಟ್ ಮಾಡುತ್ತೇನೆಂದು. ಇದೆಲ್ಲ ನನಗೆ ಮಾಮೂಲು. ಹುಡುಗಿಯರು ಸ್ವಯಂ ತಾವೇ ನನ್ನ ಕಡೆ ಬರ್ತಿದ್ರು. ಆದ್ದರಿಂದ ಪ್ರೀತಿ ಪ್ರೇಮದ ಅಭಿನಯ ನನಗಿಂತ ಚೆನ್ನಾಗಿ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ನಾನು ಸಂತೋಷದಿಂದಲೇ ಅಭಿನಯಿಸಲು ಒಪ್ಪಿದೆ. ನನ್ನ ಜೊತೆ ಆ್ಯಕ್ಟ್ ಮಾಡಲು ಬಂದ ಹುಡುಗಿಯೇ ನೀಲು. ಸ್ಟೇಜ್ನಲ್ಲಿ ಅಭಿನಯಿಸಲು ನಮ್ಮಿಬ್ಬರ ನಡುವೆ ಒಳ್ಳೆಯ ಕೆಮಿಸ್ಟ್ರಿ ಬೇಕಾಗಿತ್ತು. ಆದ್ದರಿಂದಲೇ ಒಟ್ಟಿಗೆ ಸಮಯ ಕಳೆಯುವುದು ಕೂಡ ಅನಿವಾರ್ಯವಾಗಿತ್ತು. ಚೆನ್ನಾಗಿ ಅಭಿನಯಿಸಲು ಇದರಿಂದ ಸಾಧ್ಯವಾಗ್ತಿತ್ತು. ಒಬ್ಬರನ್ನೊಬ್ಬರು ಚೆನ್ನಾಗಿ ಪರಿಚಯವಿಟ್ಟುಕೊಂಡರೆ ಅಭಿನಯ ಕೂಡ ಸುಲಭವಾಗುತ್ತದೆ ಮತ್ತು ಡೈಲಾಗ್ ಡೆಲಿವರಿ ಕೂಡ ನೆನಪಿಸಿಕೊಳ್ಳಲು ಸುಲಭವಾಗ್ತಿತ್ತು. ಹಾಗಾಗಿ ನಾನು ಮತ್ತು ನೀಲು ಕೆಲವು ದಿನಗಳಿಂದ ಒಟ್ಟಿಗೆ ಇರುತ್ತಿದ್ದೆವು. ನಾನು ತುಂಬ ಪ್ರಯತ್ನಿಸಿದೆ ಅವಳೊಂದಿಗೆ ಸೌಹಾರ್ದ ಸ್ಥಾಪಿಸುವುದಕ್ಕಾಗಿ. ಆದರೆ ಅವಳು ನಿರಾಕರಿಸಿದಳು. ಕೆಲಸದ ಹೊರತು ಏನನ್ನೂ ಮಾತಾಡುತ್ತಿರಲಿಲ್ಲ. ಅವಳು ಆ್ಯಕ್ಟಿಂಗ್ ಮಾಡುವಾಗ ಮಾತ್ರ ನನ್ನ ಹತ್ತಿರ ಬರುತ್ತಿದ್ದಳು. ಇದಲ್ಲದೆ ಯಾವತ್ತೂ ಅವಳು ನನ್ನೊಂದಿಗೆ ಏನನ್ನೂ ಮಾತಾಡಿರಲಿಲ್ಲ. ಅವಳ ಶ್ರದ್ಧೆ ನನ್ನ ಕಡೆ ಹರಿಸಲು ತುಂಬ ಪ್ರಯತ್ನಿಸಿದೆ. ಆದರೆ ಯಾರಿಗೆ ಗೊತ್ತಿತ್ತು ಅವಳು ತನ್ನನ್ನು ತಾನು ಏನೆಂದು ತಿಳಿದಿದ್ದಳೆಂದು. ಆ ಹುಡುಗಿ ಯಾವತ್ತೂ ಉದ್ದುದ್ದದ ಬಟ್ಟೆಗಳಿಂದ ತನ್ನನ್ನು ತಾನೇ ಮುಚ್ಚಿಕೊಳ್ಳುತ್ತಿದ್ದಳು. ಸಭ್ಯವಾಗಿ ವರ್ತಿಸುತ್ತಿದ್ದಳು ಮತ್ತು ಸಭ್ಯವಾಗಿ ವಸ್ತ್ರ ಧರಿಸುತ್ತಿದ್ದಳು. ಅವಳೆಷ್ಟು ಚೆನ್ನಾಗಿ ಅಭಿನಯಿಸುತ್ತಿದ್ದಳೆಂದರೆ ಅವಳ ಪ್ರೀತಿ ಪ್ರೇಮ ತುಂಬಿದ ಮಾತುಗಳು ಅಭಿನಯವೆಂದು ಕೂಡ ತಿಳಿಯುತ್ತಿರಲಿಲ್ಲ. ಆ್ಯಕ್ಟಿಂಗ್ನ ಹೊರತಾಗಿ ಅವಳೊಂದಿಗೆ ಏನು ಮಾತನಾಡಿದ್ರೂ ಅವಳು ಉತ್ತರಿಸುತ್ತಿರಲಿಲ್ಲ. ಏನು ಮಾಡಿದ್ರೂ ಸರಿ ಆ ಹುಡುಗಿಯನ್ನು ನನ್ನ ಕಡೆ ತರಲು ಪ್ರಯತ್ನಿಸ್ತಿದ್ದೆ. ಆದರೆ ಅದು ನಡೆಯುತ್ತಲೇ ಇರಲಿಲ್ಲ.
ನೀಲು ಮತ್ತು ನಾನು ಆ್ಯಕ್ಟಿಂಗ್ ತಯಾರಿಯಲ್ಲಿ ಹತ್ತತ್ತಿರ 8 ದಿನಗಳ ಕಾಲ ನಾವು ಒಟ್ಟಿಗೆ ಇದ್ದೆವು. ಸ್ಟೇಜ್ನಲ್ಲಿ ನಮ್ಮ ಆ್ಯಕ್ಟಿಂಗ್ ನೋಡಿ ನೆರೆದಿದ್ದವರೆಲ್ಲರೂ ಚಪ್ಪಾಳೆಯೊಂದಿಗೆ ಎದ್ದು ನಿಂತಿದ್ದರು. ನಮ್ಮಿಬ್ಬರ ಅಭಿನಯಕ್ಕೆ ತುಂಬ ಪ್ರಶಂಸೆ ಕೂಡ ದೊರಕಿತು. ನನಗೆ ಗೊತ್ತಿತ್ತು ಪ್ರೀತಿ ಪ್ರೇಮದ ಅಭಿನಯಕ್ಕೆ ನಾನು ಹೇಳಿ ಮಾಡಿದ ವ್ಯಕ್ತಿ ಎಂದು. ಆದರೆ ನೀಲು ನನಗಿಂತ 2 ಪಟ್ಟು ಹೆಚ್ಚು ಮುಂದಿದ್ದಳು. ಅಭಿನಯಿಸುವಾಗ ನಾನು ನಿಜವಾಗಿಯೂ ಮರೆತಿದ್ದೆ ಇದು ನಮ್ಮ ಆ್ಯಕ್ಟಿಂಗ್ ಎಂದು. ಅವಳ ಶಬ್ದಗಳಲ್ಲಿ ಲಯಿಸಿ ಹೋಗಿದ್ದೆ. ಅವಳ ಮಾತುಗಳಲ್ಲಿ ಪ್ರೀತಿ ಎದ್ದು ಕಾಣುತ್ತಿತ್ತು. ನಾನು ಅನಿಸಿದ್ದೆ ನನ್ನ ಆ್ಯಕ್ಟಿಂಗ್ ಅವಳನ್ನು ನನ್ನ ಕಡೆ ವಾಲಿಸಿತೆಂದು. ಆದರೆ ಅದೆಲ್ಲ ನನ್ನ ಭ್ರಮೆ. ಆ್ಯಕ್ಟಿಂಗ್ ಕೊನೆಯಾದಾಗ ಕಾಲೇಜಿನಲ್ಲಿ ನಡೆದಿದ್ದ ಎಲ್ಲರೂ ಚಪ್ಪಾಳೆಯಿಂದ ಪ್ರಶಂಸಿಸಿದ್ದರು. ಅವಳು ಮತ್ತೆ ತನ್ನ ಅಸಲಿ ರೂಪಕ್ಕೆ ಬಂದಿದ್ದಳು. ನನ್ನನ್ನು ಕಡೆಗಣಿಸಿ ತನ್ನ ಸ್ನೇಹಿತರ ಜೊತೆ ಹೋದಳು. ನನ್ನ ಮತ್ತು ನೀಲುನ ಪ್ರೀತಿಯಿಂದ ಕೂಡಿದ ಆ್ಯಕ್ಟಿಂಗ್ ಕಾಲೇಜಿನಲ್ಲಿ ಎಲ್ಲೋ ಹರಡಿತ್ತು. ಪ್ರತಿಯೊಬ್ಬರು ನಮ್ಮನ್ನು ಹೊಗಳುತ್ತಿದ್ದರು, ನಾವಿಬ್ಬರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದೇವೆ ಎಂದು. ನನ್ನ ಸ್ನೇಹಿತರು ನಮ್ಮಿಬ್ಬರನ್ನು ಛೇಡಿಸಲು ಶುರು ಮಾಡಿದ್ದರು. ನಾವಿಬ್ಬರು ನಿಜವಾಗಿಯೂ ರಿಲೇಷನ್ನಲ್ಲಿ ಇದ್ದಂತೆ ಪ್ರೀತಿಸುತ್ತೇವೆ ಎಂದು ಹೇಳಿ ಗೇಲಿ ಮಾಡುತ್ತಿದ್ದರು. ನಾನು ಅಭಿನಯದಲ್ಲಿ ಮುಂದಿದ್ದೆ. ಪ್ರತಿಯೊಂದು ಹುಡುಗಿಯ ಜೊತೆ ಚೆನ್ನಾಗಿ ಅಭಿನಯಿಸಿ ಅವರೊಂದಿಗೆ ಫ್ಲರ್ಟ್ ಮಾಡ್ತಿದ್ದೆ. ನಿಜವಾಗಿಯೂ ನಾನವಳನ್ನು ಪ್ರೀತಿಸುತ್ತೇನೆ ಎಂದು ಭಾವಿಸಿದ್ದರು. ಆದ್ದರಿಂದಲೇ ಅವರಲ್ಲಿ ಹೇಳಿದೆ, ನಮ್ಮಿಬ್ಬರ ನಡುವೆ ಕೆಲಸದ ಹೊರತು ಬೇರೇನೂ ಇಲ್ಲವೆಂದು. ನೀಲು ಜೊತೆಗಿನ ಪರ್ಫಾರ್ಮೆನ್ಸ್ ನಂತರ ನನಗಂತೂ ಅವಳ ಮೇಲೆ ಕೋಪ ಬಂದಿತ್ತು. ಅಷ್ಟಕ್ಕೂ ಅವಳೇನು ಯೋಚಿಸಿದ್ದಳು? ನನ್ನಲ್ಲಿ ಸರಿಯಾಗಿ ಮಾತಾಡುತ್ತಿರಲಿಲ್ಲ, ಮುಖವೆತ್ತಿ ನೋಡುತ್ತಿರಲಿಲ್ಲ. ನನ್ನೊಂದಿಗೆ ಹೀಗೆ ಎಂದಿಗೂ ನಡೆದಿರಲಿಲ್ಲ. ಯಾವುದಾದ್ರೂ ಹುಡುಗಿಯ ಜೊತೆ ಸ್ನೇಹಕ್ಕಾಗಿ ಕೈ ಚಾಚಿದ್ರೆ ನನ್ನೊಂದಿಗೆ ಸಂಬಂಧವಿಟ್ಟುಕೊಳ್ಳದ ಹುಡುಗಿಯರು ಇರಲಿಲ್ಲ. ಅವಳು ಯಾವ ಸೀಮೆ ಹೆಣ್ಣು? ನಾನು ನನ್ನೆಲ್ಲ ಪ್ರೀತಿ ತುಂಬಿದ ಮಾತುಗಳಿಂದ ಅವಳನ್ನು ಮಣಿಸಲು ಪ್ರಯತ್ನಿಸ್ತಿದ್ದೆ. ಆದರೆ ಆ ಹುಡುಗಿ ನನ್ನಿಂದ ಒಂದು ಕೈಯಗಲ ದೂರದಲ್ಲಿ ನಿಲ್ಲುತ್ತಿದ್ದಳು. ನನ್ನ ಮಾತಿಗೆ ಎಂದೂ ಉತ್ತರಿಸುತ್ತಿರಲಿಲ್ಲ. ಜೀವನದಲ್ಲಿ ಮೊದಲ ಸಲ ಈ ಅನುಭವ ನನಗೆ. ನಾನು ಒಂದು ಹುಡುಗಿಯ ಬಗ್ಗೆ ಗಂಭೀರವಾಗಿ ಯೋಚಿಸುತ್ತಿದ್ದೆ. ಹೇಗಾದರೂ ಮಾಡಿ ಅವಳೊಂದಿಗೆ ಸೌಹಾರ್ದ ಬೆಳೆಸಲು ಹವಣಿಸುತ್ತಿದ್ದೆ. ನೀಲುನೊಂದಿಗೆ ಸ್ನೇಹ ಸ್ಥಾಪಿಸುವುದು ನನ್ನ ಹಠವಾಗಿತ್ತು. ಆದ್ದರಿಂದಲೇ ನಮ್ಮ ಗುಂಪಿನಲ್ಲಿದ್ದ ಕೆಲವರು ನನ್ನನ್ನು ಗೇಲಿ ಮಾಡುತ್ತಿದ್ದರು. ನಾನು ಅವಳ ಹಿಂದೆಯಿಂದ ಸುತ್ತುತ್ತಿದ್ದೇನೆ, ಅವಳು ತಿರುಗಿ ನೋಡುತ್ತಿಲ್ಲ ಎಂದು. ನಾನು ಬೆಟ್ ಕಟ್ಟಿದೆ, ಆ ಹುಡುಗಿಯೊಂದಿಗೆ ಸ್ನೇಹ ಬೆಳೆಸಿಯೇ ತೀರುತ್ತೇನೆ, ಅದಕ್ಕಾಗಿ ಏನು ಮಾಡಿದ್ರೂ ಸರಿ. ಆ ಹಠದಲ್ಲಿ ಇದ್ದೆ ನಾನು. ನಾನೆಷ್ಟು ಪ್ರಯತ್ನಿಸಿದ್ರೂ ನಡೆಯುತ್ತಿರಲಿಲ್ಲ. ಅವಳಿಂದ ನನ್ನ ಸ್ನೇಹಿತರು ಕೂಡ ನನ್ನನ್ನು ಗೇಲಿ ಮಾಡಲು ಪ್ರಾರಂಭಿಸಿದ್ರು. ನನಗೆ ಇದನ್ನು ಸಹಿಸಲು ಸಾಧ್ಯವಿಲ್ಲ. ಒಂದು ಹುಡುಗಿಯಿಂದ ಎಲ್ಲರ ಮುಂದೆ ನಾಚಿಕೆಯಿಂದ ತಲೆ ತಗ್ಗಿಸುವಂತಾಯಿತು. ನಾನು ನೀಲುಳ ಬಗ್ಗೆ ಎಲ್ಲ ವಿಷಯವನ್ನು ತಿಳಿದುಕೊಂಡೆ. ಅವಳೊಬ್ಬಳು ಸಾಧಾರಣ ಕುಟುಂಬದ ಸಾಧಾರಣ ತಂದೆಯ ಪುತ್ರಿಯಾಗಿದ್ದಳು. ಅವಳಿಗೊಬ್ಬಳು ತಂಗಿ ಕೂಡ ಇದ್ದಳು. ಸಣ್ಣ ಪುಟ್ಟ ಕೆಲಸ ಮಾಡಿ ಕುಟುಂಬ ಸಾಗಿಸುತ್ತಿದ್ದರು ಅವಳ ತಂದೆ. ನೀಲು ತನ್ನ ತಂದೆಯನ್ನು ಸಹಾಯ ಮಾಡಲೆಂದು ಒಂದು ಹೋಟೆಲ್ನಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡುತ್ತಿದ್ದಳು. ಯಾವಾಗಲೂ ದೇಹ ಮುಚ್ಚುವಂತಹ ವಸ್ತ್ರಗಳನ್ನು ಮಾತ್ರ ಧರಿಸುತ್ತಿದ್ದಳು. ಯಾರೊಂದಿಗೂ ಹೆಚ್ಚಿನ ಪರಿಚಯವನ್ನು ಇಟ್ಟುಕೊಳ್ಳುತ್ತಿರಲಿಲ್ಲ. ಏನೋ ಭಿನ್ನವಾದ ನಡವಳಿಕೆ, ಹಳ್ಳಿ ಗುಗ್ಗು ಥರ ಇರುತ್ತಿದ್ದಳು ಯಾವಾಗಲೂ. ಅವಳನ್ನು ಯಾರಿಗೂ ಪ್ರೀತಿಯ ಬಲೆಯಲ್ಲಿ ಬೀಳಿಸಲು ಸಾಧ್ಯವಿಲ್ಲವೆಂದು ತಿಳಿದಿದ್ದಳು. ಆದರೆ ಇದು ಅವಳ ತಪ್ಪು ತಿಳುವಳಿಕೆ. ನಾನೇನು ಕಮ್ಮಿ ಇರಲಿಲ್ಲ. ನನ್ನ ಕೆಲಸನೇ ಹುಡುಗಿಯರನ್ನು ಪಟಾಯಿಸಿ ಅವರೊಂದಿಗೆ ಸಂಬಂಧ ಇಟ್ಟುಕೊಳ್ಳೋದು. ನನ್ನ ಕೆಲಸವೇ ಇದಾಗಿರುವಾಗ ನೀಲು ನನ್ನು ಪಟಾಯಿಸದಿರಲು ಹೇಗೆ ಸಾಧ್ಯ?
ನೀಲುವನ್ನು ಬಲೆಗೆ ಬೀಳಿಸುವುದೇ ನನ್ನ ಗುರಿ. ಹಾಗಾಗದಿರಲು ಸಾಧ್ಯ ಕೂಡ ಇಲ್ಲ. ಈ ಹುಡುಗಿಯಿಂದ ನನ್ನ ಸ್ನೇಹಿತರಿಂದ ನನಗೆ ಬೇಕಾದಷ್ಟು ಅವಮಾನವಾಗಿದೆ.
ಓಕೆ.
ಅದರ ಸೇಡು ತೀರಿಸಿಕೊಳ್ಳದಿರಲು ಸಾಧ್ಯನಾ? ಅವಳನ್ನು ಹಾಗೆ ಬಿಡುವ ಮಾತೇ ಇಲ್ಲ. ಅದಕ್ಕಾಗಿ ನಾನು ಸರಿಯಾಗಿ ಒಂದು ಪ್ಲಾನ್ ಮಾಡಿದೆ. ಆ ಪ್ಲಾನ್ನಿಂದ ಅವಳನ್ನು ಸುಲಭವಾಗಿ ನನ್ನ ಪ್ರೀತಿ ಬಲೆಯಲ್ಲಿ ಬೀಳಿಸಬಹುದಿತ್ತು. ನನ್ನ ಪ್ಲಾನ್ ನಡೆಸಲು ಅವಳ ಮುಂದೆ ನನ್ನ ಅಸಲಿ ಮುಖ ಮುಚ್ಚಬೇಕಾಗಿತ್ತು. ನಾನು ಅವಳನ್ನು ಪ್ರೀತಿಸುತ್ತಿದ್ದೇನೆ ಎಂದು ಸಾಬೀತು ಮಾಡಬೇಕಾಗಿತ್ತು. ಅವಳಿಲ್ಲದೆ ಜೀವಿಸಲು ಸಾಧ್ಯವಿಲ್ಲ ಎಂದು ನಂಬಿಸಬೇಕಾಗಿತ್ತು. ನೀಲುಗೆ ನಾನೊಬ್ಬ ಒಳ್ಳೆಯ ವ್ಯಕ್ತಿ, ತಪ್ಪುಗಳಿಂದ ತಿದ್ದಿ ಬದುಕುತ್ತಿದ್ದೇನೆ ಎಂದು ಅರಿಯಪಡಿಸಬೇಕಾಗಿತ್ತು. ಅವಳ ನಿಷ್ಕಳಂಕ ಮನಸ್ಸಿಗೆ ಮತ್ತು ಸೌಂದರ್ಯಕ್ಕೆ ಸೋತು ಅವಳನ್ನು ಮದುವೆಯಾಗ ಬಯಸುವ ಪಾಪದ ಹುಡುಗ. ಅವಳನ್ನು ಪಟಾಯಿಸಲು ನನ್ನ ಮುಂದೆ ಇದ್ದ ಪ್ಲಾನ್ ಇದಾಗಿತ್ತು. ಇದನ್ನು ಜಾರಿ ಮಾಡಲು ಪ್ರತಿದಿನ ಅವಳ ಆಫೀಸಿನ ಬಳಿ ಬಂದು ಅವಳನ್ನೇ ವೀಕ್ಷಿಸುತ್ತಿದ್ದೆ. ಅವಳ ಮುಂದೆ ಹೋಗುತ್ತಿರಲಿಲ್ಲ. ಅವಳಿಂದ ಸ್ವಲ್ಪ ದೂರದಲ್ಲಿ ಕೂತು ಅವಳ ಪ್ರತಿದಿನದ ಕಾರ್ಯಗಳನ್ನು ಗಮನಿಸತೊಡಗಿದೆ. ಅವಳಿಗೆ ಹತ್ತಿರವಾಗಲು ಮೊದಲು ಅವಳ ಅಪ್ಪನ ಮನಸ್ಸಿನಲ್ಲಿ ಜಾಗ ಬೇಕು. ಅವಳ ಅಪ್ಪನ ಜೊತೆ ನನ್ನ ಸಂಬಂಧ ಕೂಡ ಬೆಳೆಸಿದೆ. ಅದು ಹೇಗಂದ್ರೆ, ಒಂದು ದಿನ ನಾನು ನನ್ನ ಕೆಲವು ಸ್ನೇಹಿತರಿಗೆ ಹೇಳಿದೆ ಅವಳ ತಂದೆಗೆ ಆಕ್ಸಿಡೆಂಟ್ ಮಾಡಲು, ಸಣ್ಣ ಗಾಯಗಳಾದ್ರೆ ಸಾಕು, ಕೈಕಾಲುಗಳಿಗೆ ಏನೇ ತೊಂದರೆ ಆಗಬಾರ್ದೆಂದು. ಸ್ನೇಹಿತರು ಹಾಗೆ ಮಾಡಿದ್ರು. ಆ ಸಂದರ್ಭ ಉಪಯೋಗಿಸಿ ಅವಳ ತಂದೆಯನ್ನು ನಾನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದೆ. ಹೀಗೆ ನನ್ನ ಭೇಟಿ ನೀಲು ಜೊತೆ ಆಸ್ಪತ್ರೆಯಲ್ಲಿ ಮತ್ತೊಮ್ಮೆ ನಡೆಯಿತು. ನಾನೇ ಅವಳ ತಂದೆಯನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಪೂರ್ತಿ ಖರ್ಚು ಭರಿಸಿದೆ. ಹೀಗೆ ಅವಳ ಮನಸ್ಸಲ್ಲಿ ಜಾಗ ಗಿಟ್ಟಿಸಿದೆ. ಅವಳ ತಂದೆ ಕೂಡ ನನ್ನ ನಾಟಕದಲ್ಲಿ ಬಿದ್ದು ನನ್ನನ್ನು ಹೊಗಳಿ ಅಟ್ಟಕ್ಕೇರಿಸಿದ್ರು ಮತ್ತು ತುಂಬಾ ಧನ್ಯವಾದ ಹೇಳಿದ್ರು. ಅಲ್ಲಿಂದ ಅವರನ್ನು ಹಿಂಬಾಲಿಸತೊಡಗಿದೆ. ಅವಳನ್ನು ಅಚಾನಕ್ಕಾಗಿ ಭೇಟಿಯಾಗುವ ಥರ ಅವಳ ಮುಂದೆ ಪ್ರತ್ಯಕ್ಷವಾಗ್ತಿದ್ದೆ. ಅವಳು ನನ್ನನ್ನು ನೋಡುವ ನೋಟದಿಂದಲೇ ನಾನು ನನ್ನ ಗುರಿ ತಲುಪುತ್ತಿದ್ದೇನೆ ಎಂದು ನನಗೆ ಸಂತೋಷವಾಗ್ತಿತ್ತು. ನನ್ನ ಸ್ನೇಹಿತರ ಚಾಲೆಂಜ್ ನಾನು ಗೆದ್ದಿದ್ದೆ. ಆದರೆ ನನ್ನ ಸೇಡು ಮಾತ್ರ ತೀರಿರಲಿಲ್ಲ. ನನ್ನ ಗೆಳೆಯರ ಮುಂದೆ ನನ್ನ ಮರ್ಯಾದೆ ತೆಗೆದಿದ್ದಳು. ಅವಳನ್ನು ಪ್ರೀತಿಯಲ್ಲಿ ಬೀಳಿಸಲು ಸಾಧ್ಯವಿಲ್ಲ ಎಂದು. ಆದರೆ ಈಗ ನನ್ನ ಪ್ರೀತಿಗೆ ಸಿಲುಕಿ ಎಲ್ಲ ರೀತಿಯಲ್ಲೂ ನನ್ನವಳಾಗಿದ್ದಳು ನೀಲು. ಸಮಯ ಕಳೆದಂತೆ ನಮ್ಮಿಬ್ಬರ ಬಂಧ ಇನ್ನೂ ದೃಢವಾಗತೊಡಗಿತು. ನನ್ನ ಪ್ರೀತಿಯಲ್ಲಿ ಮುಳುಗಿದ್ದಳು. ನಾನು ಏನೇ ಹೇಳಿದ್ರೂ ಮಾಡುವಷ್ಟು ತೀವ್ರವಾಗಿ ನನ್ನನ್ನು ನಂಬತೊಡಗಿದಳು. ಈಗ ನಾನು ನನ್ನ ಆಸೆಯನ್ನು ಅವಳಿಗೆ ತಿಳಿಸಿದೆ. ಅವಳನ್ನು ಮದುವೆಯಾಗಬೇಕು ಎಂದು ಹೇಳಿದೆ. ಅವಳಿಗೂ ನನ್ನ ಮಾತುಗಳಿಂದ ಸಂತೋಷವಾಯಿತು. ಅವಳು ಅದನ್ನೇ ಬಯಸುತ್ತಿದ್ದಳು. ನಾನು ಅವಳಿಗೆ ಹೇಳಿದೆ, ಅವಳನ್ನು ಕಾಲೇಜಿನಲ್ಲಿ ನೋಡಿದಾಗಿಂದ ನಾನವಳನ್ನು ಪ್ರೀತಿಸುತ್ತಿದ್ದೇನೆ ಎಂದು. ಆ ದಿನಗಳಿಂದಲೇ ಅವಳೊಂದಿಗೆ ಸ್ನೇಹ ಸಂಬಂಧವಿಟ್ಟುಕೊಳ್ಳಲು ಬಯಸಿದ್ದೆ ಮತ್ತು ಅವಳನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿ ನಂಬಿಸಿದೆ. ನನ್ನ ಮಾತಿಗೆ ನೀನು ಯಾವುದೇ ಉತ್ತರ ಕೊಡುತ್ತಿರಲಿಲ್ಲ. ಆದ್ದರಿಂದಲೇ ನನ್ನ ಪ್ರೀತಿಯನ್ನು ಆವಾಗ ವ್ಯಕ್ತಪಡಿಸಲು ಸಾಧ್ಯವಾಗಲಿಲ್ಲ ಎಂದು ಬೇಸರದಿಂದಲೇ ಅವಳಿಗೆ ಹೇಳಿದೆ. ಯಾವಾಗ ನೀಲುಗೆ ನಾನವಳನ್ನು ಮೊದಲ ದಿನದಿಂದ ಪ್ರೀತಿಸುತ್ತಿದ್ದೇನೆ ಎಂದು ತಿಳಿಯಿತೋ ಅವಳಿಗೂ ತುಂಬ ನಾಚಿಕೆಯಾಗಿತ್ತು. ಯಾಕಂದ್ರೆ ಅವಳು ನನ್ನನ್ನು ತಪ್ಪು ತಿಳಿದುಕೊಂಡಿದ್ದಳಂತೆ. ಎಲ್ಲ ಹುಡುಗರ ಹಾಗೆ ಟೈಮ್ ಪಾಸ್ಗಾಗಿ ಹಿಂದೆ ನಡೆಯುತ್ತಿದ್ದೇನೆ ಎಂದು ಭಾವಿಸಿದ್ದಳು. ನಾನು ಮನದೊಳಗೆ ಸಂತೋಷ ಪಡುತ್ತಿದ್ದೆ. ಯಾಕಂದ್ರೆ ನಾನು ಅವಳೊಂದಿಗೆ ಹಾಗೆ ಇದ್ದೆ. ಕೊನೆಗೂ ನನ್ನ ಬುಟ್ಟಿಯಲ್ಲಿ ಬಿದ್ದಿದ್ದಳು ನೀಲು. ತನ್ನನ್ನು ತಾನೇ ಬುದ್ಧಿವಂತೆ ಜಾಣೆ ಎಂದು ತಿಳಿದಿದ್ದಳು. ನಾನು ಅವಳಿಗಿಂತ ಬುದ್ಧಿವಂತನಾಗಿದ್ದೆ. ಅವಳಿಗೆ ಕಿಂಚಿತ್ತೂ ಅನುಮಾನ ಬರಲಿಲ್ಲ.
ನಾನು ಅವಳೊಂದಿಗೆ ಪ್ರೇಮದ ನಾಟಕವಾಡುತ್ತಿದ್ದೇನೆ ಎಂದು, ನಾನು ಅವಳನ್ನು ಬಳಸುತ್ತಿದ್ದೇನೆ ಎಂದು, ನನಗೆ ಅವಳನ್ನು ಮದುವೆಯಾಗುವ ಬಯಕೆ ಇದೆ ಎಂದು ನಂಬಿಸಿ ಅವಳನ್ನು ನಮ್ಮಿಬ್ಬರ ಮದುವೆಗೆ ಒಪ್ಪಿಸಿದೆ. ಬಾಡಿಗೆಗೆ ತಂದೆ ತಾಯಿಯನ್ನು ರೆಡಿ ಮಾಡಿ ಮದುವೆ ಸಂಬಂಧ ಕೇಳಿಕೊಂಡು ಅವರನ್ನು ಅವಳ ಮನೆಗೆ ಕಳುಹಿಸಿದೆ. ಬಹುಶಃ ಮೊದಲೇ ಅವಳು ತನ್ನ ಹೆತ್ತವರಲ್ಲಿ ನಮ್ಮಿಬ್ಬರ ಸಂಬಂಧದ ಬಗ್ಗೆ ಹೇಳಿದಳು. ಆದ್ದರಿಂದಲೇ ಅವಳ ಹೆತ್ತವರು ಖುಷಿಯಿಂದಲೇ ಈ ಮದುವೆಗೆ ಒಪ್ಪಿಗೆ ಸೂಚಿಸಿದ್ರು. ಮದುವೆ ದಿನಾಂಕ ಕೂಡ ನಿಶ್ಚಯಿಸಲಾಯಿತು. ನಾನಿದನ್ನೆಲ್ಲ ನನ್ನ ಸ್ವಂತ ಹೆತ್ತವರ ಗಮನಕ್ಕೆ ಬಾರದಂತೆ ಜಾಗರೂಕತೆಯಿಂದ ಮಾಡುತ್ತಿದ್ದೆ. ಯಾಕಂದ್ರೆ ಅವರು ಇದರ ಬಗ್ಗೆ ತಿಳಿದ್ರೆ ಅವರು ನನಗೆ ಕೊಟ್ಟ ಸ್ವಾತಂತ್ರ್ಯದ ದುರುಪಯೋಗ ಪಡಿಸುತ್ತೇನೆ ಎಂದು ದುಃಖಿತರಾಗಬಹುದು. ನಂತರ ನನ್ನ ಸ್ವಾತಂತ್ರ್ಯಕ್ಕೆ ಕಡಿವಾಣ ಹಾಕಬಹುದು. ನೀಲು ಜೊತೆ ಜೀವನ ಪೂರ್ತಿ ನಾನವಳ ಜೊತೆ ಕಳೆಯುತ್ತೇನೆ ಎಂದು ಭಾವಿಸಿದ್ದಳು. ಆದ್ದರಿಂದಲೇ ನನ್ನನ್ನು ತನ್ನ ಜೀವಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಿದ್ದಳು. ನನ್ನನ್ನು ಎಲ್ಲರಿಗಿಂತಲೂ ಹೆಚ್ಚಾಗಿ ನಂಬುತ್ತಿದ್ದಳು. ಅವಳನ್ನು ಮದುವೆಯ ಶಾಪಿಂಗ್ಗೆ ಕೂಡ ಕರೆದುಕೊಂಡು ಹೋದೆ. ಮನಸ್ಸೋ ಇಚ್ಛೆ ಅವಳಿಗಾಗಿ ಖರ್ಚು ಮಾಡಿದೆ. ಯಾಕಂದ್ರೆ ಅವಳಿಗೆ ಸಣ್ಣ ಅನುಮಾನ ಕೂಡ ಬರಬಾರ್ದು, ಟೈಮ್ ಪಾಸ್ ಮಾಡುತ್ತಿದ್ದೇನೆ ಎಂದು. ಕೊನೆಗೂ ನಮ್ಮಿಬ್ಬರ ಮದುವೆ ನಡೆಯಿತು. ನಾವಿಬ್ಬರೂ ತುಂಬ ಸಂತೋಷದಲ್ಲಿದ್ದೆವು. ನಾನು ಅನುಭವಿಸಿದ ಅವಮಾನದ ಸೇಡು ತೀರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದೆ. ಆದರೆ ನೀಲು ನನ್ನಂಥ ಶ್ರೀಮಂತ ಸುಂದರ ಹುಡುಗನನ್ನು ಮದುವೆಯಾದ ಖುಷಿಯಲ್ಲಿದ್ದಳು. ಅವಳಿಗೆ ಒಂದು ದೊಡ್ಡ ಕನಸಿತ್ತು. ಶೀಘ್ರದಲ್ಲಿ ಅದು ಒಡೆದು ಹೋಗುತ್ತಿತ್ತು. ನಾನು ನೀಲುನೊಂದಿಗೆ ಬಾಡಿಗೆ ಫ್ಲ್ಯಾಟ್ಗೆ ಬಂದೆ. ಇದು ನನ್ನ ಸ್ವಂತ ಫ್ಲ್ಯಾಟ್ ಎಂದು ಹೇಳಿ ಅವಳಿಗೆ ನಂಬಿಸಿದೆ. ಯಾಕಂದರೆ ನನ್ನ ಬಳಿ ಸಾಕಷ್ಟು ಹಣವಿತ್ತು. ಆದ್ದರಿಂದ ನಾನು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಬದುಕಬಹುದಾಗಿತ್ತು. ನೀಲು ನನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಳೆಂದರೆ ನನ್ನ ಪ್ರತಿಯೊಂದು ಮಾತನ್ನು ಕಣ್ಣು ಮುಚ್ಚಿ ನಂಬುತ್ತಿದ್ದಳು. ನಾನು ಅವಳ ನಂಬಿಕೆಯ ಲಾಭ ಪಡೆಯುವ ಬಗ್ಗೆ ಯೋಚಿಸುತ್ತಿದ್ದೆ. ಆ ಫ್ಲ್ಯಾಟ್ ಪೂರ್ತಿ ವಿವಿಧ ಥರದ ಹೂಗಳಿಂದ ಅಲಂಕೃತವಾಗಿತ್ತು. ನೀಲು ನನ್ನ ತೋಳೊಂದಿಗೆ ತೋಳು ಸೇರಿಸಿ ಖುಷಿಯಿಂದಲೇ ಆ ಫ್ಲ್ಯಾಟ್ ಒಳಗೆ ಪ್ರವೇಶಿಸಿದಳು. ಅವಳಿಗಂತೂ ಜಗತ್ತನ್ನೇ ಗೆದ್ದ ಖುಷಿ, ಪ್ರಪಂಚವೇ ಕೈಯಲ್ಲಿರುವಷ್ಟು ಆನಂದದಲ್ಲಿದ್ದಳು. ನನಗೆ ತುಂಬ ಸಂತೋಷವಾಗ್ತಿತ್ತು. ನೀಲು ಏನೋ ಚಿಂತಿಸಿ ನನ್ನೊಂದಿಗೆ ಇಂತಹ ಸಂಬಂಧಕ್ಕೆ ಒಪ್ಪಿದ್ದಳು ಎಂದು ನಾನು ಯೋಚಿಸುತ್ತಿದ್ದೆ. ಅವಳಂತೂ ಮರೆತಿರಬಹುದು, ಹಣ ಇದ್ದವರು ಪ್ರಪಂಚದ ಯಾವುದೇ ವಸ್ತುವನ್ನಾದರೂ ಸರಿ ಖರೀದಿಸಬಹುದೆಂದು. ನನ್ನ ಬಳಿ ಸಾಕಷ್ಟು ಹಣವಿತ್ತು. ಆದ್ದರಿಂದ ನಾನು ಪ್ರಪಂಚದ ಸಂಪೂರ್ಣ ಖುಷಿಯನ್ನು ನನ್ನದಾಗಿಸುತ್ತಿದ್ದೆ. ಯಾರನ್ನು ಬೇಕಾದರೂ ನನ್ನಿಷ್ಟದಂತೆ ನಡೆಸಿಕೊಳ್ಳುವ ತಾಕತ್ತು ಮತ್ತು ಹಣ ಎರಡೂ ನನ್ನಲ್ಲಿತ್ತು. ಆದ್ದರಿಂದಲೇ ನಾನು ನೀಲುವನ್ನು ಖರೀದಿಸಿದ್ದೆ. ತನ್ನನ್ನು ತಾನು ಏನು ತಿಳಿದುಕೊಂಡಿದ್ದಳವಳು? ನನ್ನ ಗೆಳೆಯರ ಮುಂದೆ ನನ್ನನ್ನು ಗೇಲಿ ಮಾಡಿ ಅಷ್ಟು ಸುಲಭದಲ್ಲಿ ಪಾರಾಗಬಹುದೆಂದು ಯೋಚಿಸಿದಳೆ. ಹಾಗೆ ಆಗಲು ಸಾಧ್ಯನೇ ಇಲ್ಲ. ಅದರಲ್ಲಿ ಯಾವ ಸಂದೇಹನೂ ಬೇಡ. ಅವಳು ತಯಾರಾಗಿ ಸುಂದರಿಯಾಗಿ ನಿಂತಿದ್ದಳು. ನಿಜವಾಗಿ ಅವಳೊಬ್ಬಳು ಅಪ್ಸರೆ. ನನಗೆ ತುಂಬ ಹುಡುಗಿಯರ ಪರಿಚಯವಿತ್ತು, ಅವರೊಂದಿಗೆ ಒಡನಾಟ ಇತ್ತು. ಆದರೆ ನೀಲು ಅವರೆಲ್ಲರಿಗಿಂತಲೂ ಭಿನ್ನವಾಗಿದ್ದಳು. ಅವಳ ಸೌಂದರ್ಯ ನೋಡಿ ಒಂದು ಕ್ಷಣ ನಾನು ಕೂಡ ಅವಳ ಸೌಂದರ್ಯದಲ್ಲಿ ಕಳೆದು ಹೋಗಿದ್ದೆ. ಅವಳಿಲ್ಲದೆ ಬದುಕಲು ಸಾಧ್ಯವಿಲ್ಲ ಎಂದೆನಿಸುತ್ತಿತ್ತು. ನಾನು ಅವಳ ಆ ಸೌಂದರ್ಯದ ಲಾಭ ಮನಸ್ಸೋ ಇಚ್ಛೆ ಅನುಭವಿಸಿದೆ. ಯಾರನ್ನು ತನ್ನ ಹತ್ತಿರ ಸೇರಿಸಿಕೊಳ್ಳದ ಅದೇ ನೀಲು ಸ್ವತಃ ತನ್ನನ್ನು ತಾನೇ ನನಗೆ ಅರ್ಪಿಸಿದಳು. ಇದು ನಮ್ಮ ಜೀವನದ ಹೊಸ ಪ್ರಾರಂಭವೆಂದು ಭಾವಿಸಿದ್ದಳು. ಆದರೆ ನಾನು ಅವಳ ಸಂತೋಷಗಳನ್ನು ಉದಿಸುವ ಮುನ್ನವೇ ಕೊಲ್ಲಲು ಬಯಸಿದ್ದೆ. ಸ್ವತಃ ಅವಳೇ ಅವಳ ಜೀವನವನ್ನು ನರಕ ಸದೃಶ ಮಾಡಿಸಿಕೊಳ್ಳುತ್ತಿದ್ದಳು. ಅವಳ ಮುಖದಲ್ಲಿ ಮೂಡುವ ದುಃಖದ ಛಾಯೆ ನೋಡಿ ಖುಷಿಪಡಲು ಬಯಸಿದ್ದೆ.
ರಾತ್ರಿ ಪೂರ್ತಿ ಅವಳನ್ನು ಅನುಭವಿಸಿ ಬೆಳಗಾಗುತ್ತಲೇ ವಿಚ್ಛೇದನದ ಕಾಗದಗಳನ್ನು ಮೇಜಿನ ಮೇಲಿಟ್ಟು ಆ ಫ್ಲ್ಯಾಟ್ನಿಂದ ಹೊರಬಂದೆ. ನಂತರ ನನ್ನ ಬದುಕಿನಲ್ಲಿ ಬ್ಯುಸಿಯಾದೆ. ನನ್ನ ಉದ್ದೇಶ ಈಡೇರಿತು. ನನಗಾದ ಅವಮಾನಕ್ಕೆ ಸೇಡು ತೀರಿಸಿಕೊಂಡಿದ್ದೆ. ಆದ್ದರಿಂದಲೇ ಮನಸ್ಸು ಭಾರ ಕಳೆದು ಹಗುರಾಗಿತ್ತು. ನನಗೆ ಹೇಗೋ ಮುಂಚಿನಿಂದಲೇ ಹುಡುಗಿಯರನ್ನು ಬಳಸಿ ನಂತರ ಕೈ ಬಿಡುವ ಸ್ವಭಾವವಿತ್ತು. ಆದ್ದರಿಂದ ನನಗೆ ಇದು ದೊಡ್ಡ ಸಂಗತಿಯಾಗಿರಲಿಲ್ಲ. ಅವಳ ಅಹಂಕಾರಕ್ಕೆ ತಕ್ಕ ರೀತಿಯಲ್ಲಿ ತಿರುಗೇಟು ನೀಡಿದೆ ನಾನು. ಈಗ ಅವಳ ಅಹಂಕಾರ ಪೂರ್ತಿ ಇಳಿದಿರಬಹುದು. ಜೀವನ ಮುಂದೆ ಏನು ಅಂತ ತಿಳಿಯದೆ ಕಂಗಾಲಾಗಿರಬಹುದು. ಆದರೆ ಇದಾದ ನಂತರ ನನ್ನ ಜೀವನದಲ್ಲಿ ನಡೆದದ್ದು ನಾನು ಕನಸು ಮನಸ್ಸಲ್ಲೂ ನೆನೆಸದ ಕಾರ್ಯಗಳು. ಹುಡುಗಿಯರನ್ನು ಆಟಿಕೆ ಥರ ಆಡಿಸಿ ಬಳಸುತ್ತಿದ್ದ ನನಗೆ ಇಂಥ ಗತಿ ಬರಬಹುದು ಅಂತ ಊಹಿಸಿರಲೂ ಇಲ್ಲ. ನನ್ನ ಜೀವನದ ಅತಿ ದೊಡ್ಡ ತಪ್ಪಿದಾಗಿರಬಹುದು ಎಂದು ಕನಸಲ್ಲೂ ನೆನೆಸಿರಲಿಲ್ಲ. ನೀಲುವನ್ನು ಬಿಟ್ಟು ನಂತರ ಅವಳ ಜೊತೆಗೂ ಅವಳ ಮನೆಯವರ ಜೊತೆಗೂ ನನ್ನ ಮಾತುಕತೆ ನಡೆದಿರಲಿಲ್ಲ. ನೀಲು ಮನೆ ತಲುಪಿರಬಹುದು ಮತ್ತು ಅವಳ ಮನೆಯವರು ಅವಳಿಗೆ ಮಾಡಿದ ಮೋಸವನ್ನು ಕೇಳಲು ನನ್ನ ಹತ್ರ ಬರಬಹುದು ಅಂದುಕೊಂಡಿದ್ದೆ. ಆದರೆ ಅವಳ ಮನೆಯಿಂದ ಯಾರೂ ಬಂದಿರಲಿಲ್ಲ. ಅವರು ಬಂದರೇನು ಇಲ್ಲದಿದ್ರೇನು, ಅದರ ಬಗ್ಗೆ ನಾನು ತಲೆಕೆಡಿಸಿಕೊಂಡಿರಲಿಲ್ಲ. ನೀಲು ನನ್ನ ಪಾಲಿಗೆ ಮುಗಿದ ಅಧ್ಯಾಯ. ಅವಳಿಗೆ ಏನಾದರೂ ನನಗೇನು, ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಇದ್ದೆ. ನನ್ನ ಲೈಫ್ನಲ್ಲಿ ಬ್ಯುಸಿ ಇದ್ದೆ. ನನ್ನ ಮತ್ತು ನೀಲುನ ಮದುವೆಯಿಂದ ಹಿಡಿದು ವಿಚ್ಛೇದನದವರೆಗಿನ ವಿಷಯ ಯಾರಿಗೂ ತಿಳಿದಿರಲಿಲ್ಲ. ನಾನಷ್ಟು ಗುಟ್ಟಾಗಿ ನನ್ನ ಪ್ಲಾನ್ ಕಾರ್ಯಗತಗೊಳಿಸಿದೆ. ಅವಳು ನನ್ನ ಜೀವನದಲ್ಲಿ ಬಂದು ಹೋಗಿಲ್ಲ ಅನ್ನುವಂತೆ ಇದ್ದೆ. ಅಷ್ಟರಲ್ಲೇ ನನ್ನ ಕಾಲೇಜು ಕೂಡ ಮುಗಿದಿತ್ತು. ತಂದೆಯ ಬಿಸ್ನೆಸ್ನಲ್ಲಿ ನಾನು ಕೂಡ ಸಹಾಯ ಮಾಡಲು ಶುರು ಮಾಡಿದೆ. ಹೆತ್ತವರು ಕೂಡ ಸಂತೋಷದಲ್ಲಿದ್ದರು, ನಾನು ಅವರ ಬಿಸ್ನೆಸ್ನಲ್ಲಿ ಭಾಗಿಯಾಗಿದ್ದರಿಂದ. ಮತ್ತೊಮ್ಮೆ ನಾವೆಲ್ಲ ನಮ್ಮ ಕೆಲಸದಲ್ಲಿ ತೊಡಗಿಕೊಂಡೆವು. ಜೀವನ ಶಾಂತವಾಗಿ ಹರಿಯುವ ನದಿಯಂತಿತ್ತು. ಒಂದು ದಿನ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದಾಗ ಪಿಯೋನ್ ನನ್ನನ್ನು ಭೇಟಿ ಮಾಡಲು ಯಾರೋ ಬಂದಿದ್ದಾರೆ ಅಂದನು. ನನ್ನ ಯಾವುದಾದ್ರೂ ಸ್ನೇಹಿತರಿರಬಹುದು ಎಂದುಕೊಂಡು ನನ್ನ ಕ್ಯಾಬಿನ್ಗೆ ಕಳುಹಿಸು ಅಂದೆ. ಕ್ಯಾಬಿನ್ ಒಳಗೆ ಬಂದ ವ್ಯಕ್ತಿಯನ್ನು ನೋಡಿ ನಾನು ಬೆರಗಾಗಿದ್ದೆ. ಅದು ಇನ್ಯಾರೂ ಅಲ್ಲ, ನೀಲು. ಅವಳು ನನ್ನ ಭಾವ ಆಗಬೇಕಾಗಿದ್ದ ವ್ಯಕ್ತಿಯ ಜೊತೆ ಬಂದಿದ್ದಳು. ನನ್ನ ಭಾವಿ ಭಾವನ ಜೊತೆ ಬಂದವಳನ್ನು ನೋಡಿ ನನಗೆ ತಲೆ ತಿರುಗಿದಂತಾಯಿತು. ಯಾಕಂದ್ರೆ ನೀಲು ಪುನೀತ್ನೊಂದಿಗೆ ಮದುವೆಯಾಗಿದ್ದಳು. ಸ್ವತಃ ಪುನೀತ್ ನೀಲುವನ್ನು ನನ್ನ ಆಫೀಸ್ಗೆ ಕರೆದುಕೊಂಡು ಬಂದಿದ್ದನು. ಪುನೀತ್ ನೀಲುನ ಜೀವನದಲ್ಲಿ ನಡೆದ ವಿಷಯ ತಿಳಿಸಿದಾಗ ಒಂದು ಕ್ಷಣ ಹೃದಯ ನಿಂತಂತೆ ಭಾಸವಾಯಿತು. ಅವನು ಹೇಳಿದ, ನೀಲು ರಸ್ತೆ ಮಧ್ಯ ಲೋಕದ ಪರಿವೇ ಇಲ್ಲದಂತೆ ನಡೆದುಕೊಂಡು ಹೋಗುತ್ತಿದ್ದಳು. ಅಚಾನಕ್ಕಾಗಿ ನನ್ನ ಕಾರು ಅವಳಿಗೆ ಡಿಕ್ಕಿ ಹೊಡೆಯಿತು. ಅವಳು ಪ್ರಜ್ಞೆ ತಪ್ಪಿ ಬಿದ್ದಳು. ಅವಳಿಗೆ ಪ್ರಜ್ಞೆ ಮರುಕಳಿಸಿದಾಗ 3 ದಿನ ಕಳೆದಿತ್ತು. ಅವಳ ಜೀವನದಲ್ಲಿ ನಡೆದ ಘಟನೆ ನನಗೆ ಹೇಳಿದಳು. ಬೇಸರವಾಯಿತು ಅವಳ ಸ್ಥಿತಿ ನೋಡಿ. ಅವಳು ಆತ್ಮಹತ್ಯೆ ಮಾಡಿಕೊಳ್ಳುವ ಹಂತದಲ್ಲಿದ್ದರಿಂದ ನನಗೆ ಅವಳನ್ನು ಮದುವೆ ಆಗಬೇಕಾಗಿ ಬಂತು. ಇಷ್ಟು ಸುಂದರ ಹುಡುಗಿ ಸಾಯುವುದನ್ನು ನೋಡಲು ನನ್ನಿಂದ ಸಾಧ್ಯವಿರಲಿಲ್ಲ ಮತ್ತು ನೀನು ಮಾಡಿದ ತಪ್ಪಿನ ಶಿಕ್ಷೆ ನಿನಗೆ ಸಿಗಬೇಕಿತ್ತು.
ನಿನ್ನ ಕೆಟ್ಟ ಚಟ ನನ್ನ ತಂಗಿಯನ್ನು ಬಲಿ ಪಡೆದಿತ್ತು. ಕೊರಗಿ ಕೊರಗಿ ಒಂದು ದಿನ ಅವಳು ಕೊನೆಯುಸಿರೆಳೆದಳು. ಅವಳು ಸತ್ತ ನಂತರ ಅವಳ ಕೋಣೆಯಿಂದ ಒಂದು ಪತ್ರ ಸಿಕ್ಕಿತು. ಅದರಲ್ಲಿ ನಿನ್ನ ಮನೆಯವರ ವಿಳಾಸ, ಹೆತ್ತವರ ಹೆಸರು, ವ್ಯವಹಾರ ಮತ್ತು ನಿನ್ನ ಸಹೋದರಿಯ ಬಗ್ಗೆಯೂ ಇತ್ತು. ನಂತರ ಆ ಪತ್ರದಲ್ಲಿ ಅವಳು ಹೀಗೆ ಬರೆದಿದ್ದಳು, ಅಣ್ಣ, ನೀನು ನನಗಾಗಿ ಸೇಡು ತೀರಿಸಿಕೊಳ್ಳಬೇಕು ಎಂದಿದ್ದರೆ ನಾನು ಹೇಗೆ ಕೊರಗಿ ಹಿಂಸೆಯಿಂದ ಪ್ರತಿಕ್ಷಣ ನರಳುತ್ತಿದ್ದೇನೋ ಹಾಗೆ ಅವನ ತಂಗಿಗೂ ಆಗಬೇಕು. ನಾವು ಬಡವರು, ಆದರೆ ನಮಗಾದ ಅನ್ಯಾಯಕ್ಕೆ ಹೇಗೆ ಸೇಡು ತೀರಿಸಬೇಕೆಂದು ನಮಗೆ ಗೊತ್ತಿದೆ ಅನ್ನೋದು ಅವನಿಗೆ ಅರಿವಾಗಬೇಕು. ಆ ದಿನ ನಾನು ಪಣತೊಟ್ಟೆ, ನನ್ನ ತಂಗಿಗಾಗಿ ಸೇಡು ತೀರಿಸುತ್ತೇನೆ ಎಂದು. ಮತ್ತು ಇಂದು ನಾನು ಅದನ್ನು ತೀರಿಸಿದ್ದೇನೆ ಕೂಡ. ನಿನ್ನ ತಂಗಿ ಅವಳ ಜೀವಕ್ಕಿಂತ ಹೆಚ್ಚಾಗಿ ನನ್ನನ್ನು ಪ್ರೀತಿಸ್ತಿದ್ದಾಳೆ. ಬಹುಶಃ ನಾನು ಅವಳ ಜೀವನದಲ್ಲಿ ಇಲ್ಲವಾದರೆ ಅವಳು ಬದುಕಿರಲ್ಲ. ಅದರಲ್ಲಿ ನಿನಗೆ ಯಾವುದೇ ಸಂದೇಹ ಬೇಡ. ನೀಲುಗೆ ಹೊಸ ಜೀವನ ನೀಡಿ ನಾನು ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ನೀಡಿದ್ದೀನಿ. ನೀಲು ನಿನ್ನ ಮಗುವಿನ ತಾಯಿಯಾಗಲಿದ್ದಾಳೆ. ಆದರೆ ಆ ಮಗು ನಮಗೆ ಬೇಡ. ಜನಿಸಿದ ತಕ್ಷಣ ನಿನಗೆ ನೀಡುತ್ತೇನೆ. ನೀನೇನಾದರೂ ಮಾಡಿಕೊ. ನಮಗೆ ಆ ಮಗುವಿನ ಜವಾಬ್ದಾರಿ ಬೇಡ. ಸುಮ್ಮನೆ ನೀಡುವುದಿಲ್ಲ. ಮಗುವನ್ನು ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕೋರ್ಟಿನವರೆಗೂ ಹೋಗುತ್ತೇವೆ ಅಂದನು ಪುನೀತ್. ಈ ವಿಷಯಗಳೆಲ್ಲ ತಿಳಿದ್ರೆ ಅಂಜಲಿ ಅಂತೂ ಬದುಕಿರಲ್ಲ, ಕೊರಗಿ ಸಾಯುತ್ತಾಳೆ. ಪುನೀತ್ ಮತ್ತು ನೀಲು ತಮ್ಮ ಮಾತಂತೆ ನಡೆದುಕೊಂಡಿದ್ದರು. ಈ ವಿಷಯ ಅಂಜಲಿಗೆ ತಿಳಿದಾಗ ಅವಳು ನಿಜವಾಗಿಯೂ ಹುಚ್ಚಿಯಂತಾಗಿದ್ದಳು. ಅವಳು ಪುನೀತ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಳೆಂದರೆ ಅದಕ್ಕೆ ಮಿತಿಯೇ ಇರಲಿಲ್ಲ. ಇದೆಲ್ಲ ನನ್ನಿಂದಾಗಿತ್ತು. ನಿಜ ಹೇಳುವುದಾದರೆ ಪುನೀತ್ ಮತ್ತು ನೀಲುವನ್ನು ಕೊಲ್ಲುವಷ್ಟು ಕೋಪ ಬಂದಿತ್ತು ನನಗೆ. ಜನ ಅನ್ನೋದು ಸತ್ಯ. ಮತ್ತೊಬ್ಬರ ನೋವು ನಮಗೆ ಅರ್ಥ ಆಗೋದು ನಾವು ಅದೇ ನೋವನ್ನು ಅನುಭವಿಸಿದಾಗ ಮಾತ್ರ. ನಾನಿದನ್ನೆಲ್ಲ ನಾರ್ಮಲ್ ಆಗಿ ತೆಗೆದುಕೊಳ್ಳುತ್ತಿದ್ದೆ. ಇವತ್ತು ನನ್ನ ತಂಗಿಯನ್ನು ನೋಡಿದ ಮೇಲೆ ಗೊತ್ತಾಯಿತು ಪ್ರೀತಿ ಎಷ್ಟರ ಮಟ್ಟಿಗೆ ಮನುಷ್ಯನನ್ನು ಕುಂದಿಸುತ್ತದೆ ಎಂದು. ಪುನೀತ್ನನ್ನು ಕಳೆದುಕೊಂಡು ತನ್ನನ್ನು ತಾನು ನಾಶಪಡಿಸಿಕೊಳ್ಳಬೇಕು ಎಂದುಕೊಂಡಿದ್ದವಳು ಏನು ಬೆಲೆ ತೆತ್ತಾದರೂ ಪುನೀತ್ನನ್ನು ಪಡೆಯಲು ಬಯಸಿದಳು.
ಪುನೀತ್ನನ್ನು ಕಳೆದುಕೊಂಡು.
ಆದರೆ ಈಗ ಅದು ಸಾಧ್ಯವಿಲ್ಲ. ಯಾಕಂದ್ರೆ ಪುನೀತ್ ಈಗ ನೀಲುನ ಪತಿ ಮತ್ತು ಯಾವುದೇ ಕಾರಣಕ್ಕೂ ಪುನೀತ್ ಹಿಂದಿರುಗಿ ಅಂಜಲಿಯ ಜೀವನಕ್ಕೆ ಬರುತ್ತಿರಲಿಲ್ಲ. ಪುನೀತ್ ಮತ್ತು ನೀಲು ಮಗುವಿನೊಂದಿಗೆ ನ್ಯಾಯಾಲಯದ ಮೆಟ್ಟಿಲೇರಿದಾಗ ಈ ಮಗು ನನ್ನದು ಎಂಬುದು ಸಾಬೀತಾಯಿತು. ನಾನು ಬಚ್ಚಿಟ್ಟಿದ್ದ ರಹಸ್ಯಗಳೆಲ್ಲವೂ ಬಯಲಾಯಿತು. ಪುನೀತ್ನ ಈ ಕೆಲಸದಿಂದ ನನ್ನ ತಂಗಿ ಕೂಡ ನ್ಯಾಯಾಲಯದಲ್ಲಿ ಕೊನೆಯುಸಿರೆಳೆದಳು. ಪುನೀತ್ ಇನ್ನೂ ಅವಳ ಜೀವನದಲ್ಲಿ ಇಲ್ಲವೆಂದು, ಅವನನ್ನು ಮರಳಿ ಪಡೆಯುವುದು ಸಾಧ್ಯವಿಲ್ಲ ಎಂದು ತಿಳಿದ ಅಂಜಲಿ ಇಹಲೋಕ ತ್ಯಜಿಸಿದಳು. ನನ್ನ ಕುಟುಂಬ ಬೇರ್ಪಟ್ಟಿತು. ಎಲ್ಲದಕ್ಕೂ ಕಾರಣ ನಾನೇ. ಸ್ನೇಹಿತರೆ, ನೀವೇ ಹೇಳಿ, ನನ್ನ ತಪ್ಪಿಗೆ ನೀಲು ಕೊಟ್ಟ ಶಿಕ್ಷೆ ಸರಿಯೇ? ಈಗ ನಿಜವಾಗಿಯೂ ನನಗೆ ನೀಲುಳೊಂದಿಗೆ ಪ್ರೀತಿ ಮೂಡಿತು. ನಾನು ಮಗುವನ್ನು ನ್ಯಾಯಾಲಯದಿಂದ ಪಡೆದುಕೊಂಡೆ. ಆದರೆ ಈಗ ನಾನು ಪ್ರತಿಕ್ಷಣ ನೀಲುಗಾಗಿ ಹವಣಿಸ್ತಿದ್ದೆ. ಈ ನೀಲು ನನ್ನ ನೆರಳು ಕೂಡ ದ್ವೇಷಿಸುತ್ತಿದ್ದಳು. ಆದ್ದರಿಂದಲೇ ನನ್ನ ಮಗುವನ್ನು ಕೂಡ ಅವಳು ಹತ್ತಿರ ಸೇರಿಸಿರಲಿಲ್ಲ. ನನ್ನ ರಕ್ತ ಆ ಮಗುವಿನ ಮೈಯಲ್ಲಿ ಹರಿಯುವ ಕಾರಣಕ್ಕೆ ಮಗುವನ್ನು ನನಗೊಪ್ಪಿಸಿದಳು. ಮಗು ಬೆಳೆದ ನಂತರ ನನ್ನ ತರನೇ ಆಗಬಹುದು ಎಂದು ಚಿಂತಿಸಿದ್ದಳು. ಅವಳು ತನ್ನ ದಾಂಪತ್ಯ ಜೀವನವನ್ನು ಹಾಳು ಮಾಡಲು ತಯಾರಿರಲಿಲ್ಲ. ಅವರಿಬ್ಬರ ಶತ್ರು ನಾನೊಬ್ಬನೇ ಆಗಿದ್ದೆ. ಈ ಕಾರಣವೇ ಅವರಿಬ್ಬರನ್ನು ಜೊತೆಗೂಡಿಸಿತು.
ಅವರಿಬ್ಬರೂ ತಮ್ಮ ದಾಂಪತ್ಯ ಜೀವನವನ್ನು ಖುಷಿಯಿಂದ ಕಳೆಯುತ್ತಿದ್ದಾರೆ. ನನ್ನ ಪ್ರತಿ ರಾತ್ರಿ ಕಣ್ಣೀರಲ್ಲಿ ತೊಯ್ದಿರುತ್ತದೆ. ನನ್ನೆಲ್ಲ ಕೆಟ್ಟ ಚಟಗಳನ್ನು ಬಿಟ್ಟೆ. ಪ್ರತಿಕ್ಷಣ ನೀಲುಗಾಗಿ ತಡವರಿಸ್ತಿದ್ದೆ. ನೀಲು ನನ್ನೊಂದಿಗೆ ನಡೆದುಕೊಂಡ ರೀತಿ ಸರಿಯೋ ತಪ್ಪೋ ನೀವೇ ತಿಳಿಸಿ. ಸ್ನೇಹಿತರೆ, ಇಂದಿನ ವಿಡಿಯೋ ಇಷ್ಟವಾದರೆ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.